ಕತೆ ಹೆಸರು ಬೇಲಿ ದೆವ್ವ. ದೆವ್ವ ಒಂದು ಬೇಲಿಯ ಮೇಲೆ ಕುಳಿತುಕೊಂಡು ಆಚೀಚೆ ಹೋಗುವವರಿಗೆ ತುಂಬ ಉಪಟಳ ಕೊಡ್ತಿತ್ತು. ಅದು ಜನರನ್ನು ಬೇಕೆಂದೇ ಅಣಕಿಸ್ತಿತ್ತು, ಬೆದರಿಸ್ತಿತ್ತು ಮತ್ತು ಅವರು ಮುಗ್ಗರಿಸಿ ಬೀಳುವಂತೆ ಮಾಡ್ತಿತ್ತು. ಹೊಂಡವಿಲ್ಲದ ಕಡೆ ಹೊಂಡವಿದೆ, ಹೊಂಡವಿರುವ ಕಡೆ ಹೊಂಡವಿಲ್ಲ ಎಂಬ ಭ್ರಮೆ ಹುಟ್ಟಿಸಿ ಪಾದಾಚಾರಿಗಳಿಗೆ ಅಡಚಣೆ ಉಂಟು ಮಾಡ್ತಿತ್ತು. ಕೆಲವು ಸಲ ಕಿಟಾರನೆ ಕಿರ್ಚಿ ಗಹಗಹನೆ ನಗ್ತಿತ್ತು, ಗೊಳೋ ಎಂದು ಅಳ್ತಿತ್ತು. ನೋಡಿದ್ರೆ ಜನರಿಗೆ ಏನು ಕಾಣಿಸ್ತಿರ್ಲಿಲ್ಲ. ಇನ್ನು ಕೆಲವು ಸಲ ಒಬ್ಬ ಪಾಪದ ಹುಡುಗನ ರೂಪದಲ್ಲಿ ಸುಮ್ಮನೆ ನಿಂತ್ಕೊಂಡು ದಾರಿ ಕೇಳಿದವರನ್ನ ದಾರಿ ತಪ್ಪಿಸ್ಬಿಡ್ತಿತ್ತು. ಹೀಗಾಗಿ ಹಳ್ಳಕ್ಕೆ ಹೋಗ್ಬೇಕಾದವರು ಕೊಳ್ಳದಲ್ಲಿ ಬೀಳ್ತಿದ್ರು, ಊರು ಸೇರ್ಬೇಕಾದವರು ಕಾಡ್ ಸೇರ್ತಿದ್ರು. ಈ ಉಪದ್ರ ಸಹಿಸಲಾರದೆ ಕೆಲವರು ಆ ದಾರಿಯನ್ನೇ ತೊರೆದು ಹೆಚ್ಚು ನಡೆದ್ರೂ ತೊಂದರೆ ಇಲ್ಲ, ಬೇರೆ ದಾರಿಯನ್ನ ಹುಡುಕಿಕೊಂಡಿದ್ರು. ಈ ದೆವ್ವದ ಚೇಷ್ಟೆಯಿಂದ ಬಚಾವಾದ್ರೆ ಸಾಕೆಂದ್ಕೊಂಡಿದ್ರು. ಇನ್ನು ಕೆಲವರು ಪುಟ್ಟನಲ್ಲಿಗೆ ಬಂದು ದೆವ್ವದ ಬಗ್ಗೆ ದೂರಿದ್ರು. ಯಾಕೆಂದ್ರೆ ಪುಟ್ಟನು ಮಾತ್ರ ದೆವ್ವಕ್ಕೆ ಹೆದರುವವನಲ್ಲ ಎಂದು ಎಲ್ರಿಗೂ ಗೊತ್ತಿತ್ತು. ಏನ್ ಮಾಡೋದು ಸಾಧ್ಯವೋ ಅದನ್ನ ನಾನು ಮಾಡ್ತೇನೆ ಎಂದು ಪುಟ್ಟ ಅವರಿಗೆ ಆಶ್ವಾಸನೆ ಇಟ್ಟ. ನಂತರ ಅವನು ನೇರವಾಗಿ ಬೇಲಿಯ ಬಳಿ ಹೋಗಿ, ಬಾರಯ್ಯ ಈಚೆ ಎಂದು ದೆವ್ವವನ್ನ ಕರೆದ. ದೆವ್ವ ಪ್ರತ್ಯಕ್ಷವಾಗಿ ಅವನೆದುರು ನಿಂತ್ಕೊಂಡು ಹ್ಮ್ ಎಂದು ಗದರಿಸ್ತು. ನಿನ್ ಮೇಲೆ ಸಾವಿರಾರು ದೂರುಗಳು ಬಂದಿವೆ, ಜನರಿಗೆ ಸುಖ ಸುಮ್ನೆ ತೊಂದರೆ ಕೊಡ್ತಿರುವಂತೆ, ನಿಜಾನಾ ಎಂದು ಕೇಳಿದ ಪುಟ್ಟ. ದೆವ್ವ, ಹ ಹ ಹ ಹ ಹ್ಮ್ ನನ್ನನ್ನು ಕೇಳೋದಕ್ಕೆ ನೀನ್ಯಾರೋ? ಹೋಗ್ಲ ಹೋಗು, ಅಡುಗೆ ಮನೆಯಲ್ಲಿ ಏನಾದ್ರೂ ಚುರುಮುರಿ ಇದ್ರೆ ಹೋಗಿ ತಿನ್ನು, ನನಗೂ ಸ್ವಲ್ಪ ತಗೊಂಡ್ ಬಾ ಎಂದು ಆರ್ಭಟಿಸ್ತು. ಕೆಲ್ಸಕ್ಕೆ ಬಾರದ ಮಾತು ಹೇಳ್ಬೇಡ, ಒಳ್ಳೆ ಮಾತಿನಿಂದ ಇಲ್ಲಿಂದ ಹೊರಟು ಹೋಗು, ಇಲ್ದಿದ್ರೆ ನಿನಗೆ ಪರಿಣಾಮ ಒಳಿತಾಗುವುದಿಲ್ಲ ಎಂದು ಹೇಳ್ದ ಪುಟ್ಟ.
ಬೇಲಿಯಲ್ಲಿ ಕೂರೋದು ದೆವ್ವದ ಹಕ್ಕು, ಲಗಾಯಿತ್ನಿಂದಲೂ ಹಾಗೆ. ನಿನಗೇನ್ ಗೊತ್ತು, ನಿನ್ನೆ ಮಳೆಗೆ ಇವತ್ ಹುಟ್ಟಿದ ತಗಡೆ, ನಾನೇನು ಜಗ್ಗೋನಲ್ಲ, ನೀನೇನ್ ಮಾಡ್ತೀಯ ಮಾಡು ಎಂದಿತು ದೆವ್ವ. ಪುಟ್ಟ ಓಂ ಹ್ರೀಂ ದೆವ್ವ ನಿರ್ಗಾಯ ನಮಃ, ಛೂ ಭದ್ರಕಾಳಿ ಎಂದು ದೊಡ್ಡದಾಗಿ ಮಂತ್ರಿಸಿ ದೆವ್ವದ ಕಡೆ ಬೂದಿ ಎರಚ್ದ. ಬೂದಿ ತಗಲಿದ್ದೇ ದೆವ್ವ ನೋವಿನಿಂದ ಕಿರ್ಚುತ್ತಾ ಪುಟ್ಟನ ಕಾಲಿಗೆ ಬಿತ್ತು. ದಮ್ಮಯ್ಯ ಪುಟ್ಟ, ಬಿಟ್ಬಿಡು ನನ್ನನ್ನು, ಹೊರಟೋಗ್ತೇನೆ, ಇನ್ಮೇಲೆ ಇಲ್ಲಿ ಕ್ಷಣವೂ ನಿಲ್ಲಲ್ಲ ಎನ್ನುತ್ತಾ ಅಲ್ಲಿಂದ ಕಾಲ್ಕಿತ್ತಿತು. ಊರವರಿಗೆ ನೆಮ್ಮದಿ ಆಯ್ತು. ಕೆಲವು ದಿನಗಳು ಕಳೆದ್ವು. ಆಮೇಲೆ ಒಂದಿನ ಅದೇ ದೆವ್ವ ಬಾವಿಯಲ್ಲಿ ಕಾಣಿಸ್ಕೊಂತು. ಕೆಲವು ಸಲ ಅದು ಬಾವಿ ಕಟ್ಟೆ ಮೇಲೆ ವಿಚಿತ್ರ ಪ್ರಾಣಿಯಂತೆ ಕುಳಿತಿರ್ತಿತ್ತು. ಕೆಲವು ಸಲ ಹಾವಿನಂತೆ ರಾಟೆಗೆ ಸುತ್ಕೊಂಡು ಇರ್ತಿತ್ತು. ಇನ್ನೂ ಕೆಲವು ಸಲ ಬಾವಿಯೊಳಗೆ ಬಂಡೆಗಲ್ಲಿನಂತೆ ಬಿದ್ದಿರ್ತಿತ್ತು. ಇದರಿಂದಾಗಿ ಎಲ್ಲರೂ ಆತಂಕಗೊಂಡ್ರು. ನೀರಿಗೆ ಬರುವ ಹೆಂಗಸರು ಪ್ರತ್ಯೇಕವಾಗಿಯೂ ಭಯಗ್ರಸ್ತರಾದ್ರು. ಅವರು ಬಿಂದಿಗೆಯನ್ನ ಬಾವಿಗೆ ಇಳಿಸಿದ್ರೆ ನೀರು ತುಂಬುವ ಗುಳು ಗುಳು ಶಬ್ದ ನಿಲ್ಲುತ್ತಲೇ ಇರಲಿಲ್ಲ. ನೀರು ತುಂಬಿತು ಎಂದು ಮೇಲೆ ಎಳೆದ್ರೆ ಒಮ್ಮೊಮ್ಮೆ ಹಗ್ಗ ಮಾತ್ರ ಮೇಲ್ ಬರ್ತಿತ್ತು, ಬಿಂದಿಗೆ ಮಾತ್ರ ಮಾಯವಾಗಿ ಹೋಗ್ಬಿಡ್ತಿತ್ತು. ಅಲ್ಲದೆ ಬಾವಿಯೊಳಗಿಂದ ವಿಚಿತ್ರವಾದ ಶಬ್ದಗಳು ಬರ್ತಿದ್ವು. ಬಾ ನೀರಿಗ್ ಬಾ, ಹಾರು ಬಾವಿಗೆ ಬಾ ಹಾರು ಎಂದು ಮುಂತಾದ ಕರೆಗಳು ಆಳದಿಂದ ಕೇಳಿಸ್ತಿದ್ವು. ಹೆಂಗಸರು ನೀರಿಗೆ ಹೋಗುವುದನ್ನ ನಿಲ್ಲಿಸ್ಬಿಟ್ರು. ಮನೆ ಮನೆಗಳಲ್ಲೂ ನೀರಿಲ್ಲದೆ ಅಡುಗೆ ನಿಂತಿತು. ಮಕ್ಕಳು ಮರಿಗಳು ಕಂಗಾಲಾದ್ರು. ನಾವು ತರ್ತೇವೆ ನೀರು ಎಂದು ಧೈರ್ಯದಿಂದ ಹೋದ ಗಂಡಸರು ನೀರಿಲ್ಲದೆ ಮರಳತೊಡಗಿದ್ರು. ಯಾಕಂದ್ರೆ ಬಾವಿಯೊಳಕ್ಕೆ ಹಗ್ಗ ಎಷ್ಟು ಆಳಕ್ಕಿಳಿಸಿದ್ರೂ ನೀರು ಅದು ತಲುಪ್ತಿರ್ಲಿಲ್ಲ. ಹಗ್ಗ ಇಳಿಸಿದಷ್ಟೇ ನೀರು ಕೂಡ ಕೆಳಕ್ಕೆ ಹೋಗ್ತಿತ್ತು. ಇದೆಲ್ಲವೂ ಬಾವಿಯೊಳಗೆ ಮನೆ ಮಾಡಿದ್ದ ದೆವ್ವದ ತಂತ್ರವೆಂದು ಬೇರೆ ಹೇಳ್ಬೇಕಿಲ್ಲ. ಕೆಲವು ಜನರು ಪುಟ್ಟನನ್ನ ದೂರಿದ್ರು. ಇದೆಲ್ಲ ಪುಟ್ಟನ್ ತರ್ಲೆ, ಬೇಲಿ ದೆವ್ವ ಬೇಲಿಯಲ್ಲಿದ್ರೆ ಚೆನ್ನಾಗಿರ್ತಿತ್ತು, ಅದನ್ನು ಅಲ್ಲಿಂದ ಓಡಿಸ್ಬೇಕಾದ ಅಗತ್ಯವೇನಾದ್ರೂ ಏನಿತ್ತು ಎಂದು. ಈ ಮಾತು ಪುಟ್ಟನ್ ಕಿವಿಗೆ ಬೀಳದೆ ಇರಲಿಲ್ಲ. ಅವನಿಗೆ ಇದರಿಂದ ಬೇಸರವೆನಿಸಿದ್ರೂ ಅವನೇನು ಹೇಳಲಿಲ್ಲ. ಆದ್ರೆ ಹೇಗಾದ್ರೂ ಮಾಡಿ ಈ ದೆವ್ವವನ್ನ ಬಾವಿಯಿಂದ ಓಡಿಸಲು ತೀರ್ಮಾನಿಸ್ದ. ಹೀಗೆಂದುಕೊಂಡು ಅವನು ನೇರವಾಗಿ ಬಾವಿಯ ಬಳಿ ಬಂದು, ಬಾರಯ್ಯ ಈಚೆ ಎಂದು ದೆವ್ವವನ್ನ ಕರೆದ. ದೆವ್ವ ಘಗೈಸುತ್ತಾ ಮೇಲಕ್ಕೆ ಬಂತು.
ಬೇಲಿಯಿಂದ ಹೋಗು ಎಂದಿದ್ದಕ್ಕೆ ಬಾವಿಗೆ ಬಂದ್ಯಾ? ನೀನು ಬಾವಿಯಲ್ಲೂ ಇರಬಾರ್ದು, ತಿಳಿತಾ? ಜನ ನೀರಿಲ್ದೆ ಬಳಲ್ತಿದ್ದಾರೆ, ತಕ್ಷಣ ಹೊರಟೋಗಿ ಇಲ್ಲಿಂದ ಎಂದು ಪುಟ್ಟ ಅದಕ್ಕೆ ಆಜ್ಞಾಪಿಸಿದ. ದೆವ್ವ ನಕ್ ತಕ್ಷಣ ಹೊರಟೋಗು ಇಲ್ಲಿಂದ ಎಂದು ಅಣಕಿಸ್ತು. ಬಾವಿಯಲ್ಲಿ ಕುಳಿತುಕೊಳ್ಳೋದು ದೆವ್ವದ ಹಕ್ಕು, ಇದು ಲಗಾಯ್ತ್ಲಿಂದಲೂ ಹೀಗೆ. ನೀನು ಯಾರು ಹೇಳೋದಕ್ಕೆ? ನಿನ್ನೆ ಬೀಸಿದ ಗಾಳಿಗೆ ಇವತ್ ಹುಟ್ಟಿದ ಮಿಡತೆ ನೀನು, ಹೋಗಯ್ಯ ಹೋಗು ಎಂದಿತು ದೆವ್ವ. ಪುಟ್ಟ ಒಂದು ಹಿಡಿ ಬೂದಿ ತೆಗೆದು ಓಂ ಹೀಂ ದೆವ್ವ ನಿರ್ಗಾಯ ನಮಃ ಛೂ ಭದ್ರಕಾಳಿ ಎಂದು ದೊಡ್ಡದಾಗಿ ಮಂತ್ರಿಸಿ ಒಂದು ಹಿಡಿ ಬೂದಿಯನ್ನ ಎರಚಿದ. ಆದ್ರೆ ದೆವ್ವ ಜಗ್ಲಿಲ್ಲ. ಹ ಅದು ಹಳೆ ಮಂತ್ರವಾಯ್ತು, ಅದು ನನ್ ಮೇಲೆ ಕೆಲಸ ಮಾಡುವುದಿಲ್ಲ ಎಂದಿತು. ಹಾಗೋ ಹಾಗಾದ್ರೆ ಇದು ಇನ್ನೊಂದು ಮಂತ್ರ. ಓಂ ಹೀಂ ದೆವ್ವನಿಷ್ಕಾಯ ನಮಃ ಛೂ ಭದ್ರಕಾಳಿ ಎನ್ನುತ್ತಾ ದೆವ್ವದ ಕಡೆಗೆ ಇನ್ನೊಂದು ಹಿಡಿ ಬೂದಿಯನ್ನ ಎರಚ್ದ. ಈಗ ದೆವ್ವ ನೋವಿನಿಂದ ಕಿಟಾರನೆ ಕಿರ್ಚ್ತಾ ಪುಟ್ಟನ್ ಕಾಲಿಗೆ ಬಿದ್ದು, ಅಯ್ಯೋ ಪುಟ್ಟ, ನನ್ನನ್ನು ಬಿಟ್ಬಿಡು, ನೀನ್ ಹೇಳಿದ ಹಾಗೆ ಕೇಳ್ತೇನೆ ಎಂದು ಅಂಗ್ಲಾಚಿತು. ಇನ್ ಮುಂದೆ ನೀನು ಬಾವಿಯಲ್ಲಿ ಇರಬಾರ್ದು, ಬೇರೆ ಎಲ್ಲಿಗಾದ್ರೂ ಹೊರಟೋಗು ಎಂದ ಪುಟ್ಟ. ಆಯ್ತಪ್ಪ ಆಯ್ತು ಎಂದು ದೆವ್ವ ಅಲ್ಲಿಂದ ಓಡ್ ಹೋಯ್ತು. ಜನ ನೆಮ್ಮದಿಯ ನಿಟ್ಟುಸಿರು ಬಿಟ್ರು. ಹೀಗೆ ಪುಟ್ಟ ಬೇಲಿಯಲ್ಲಿದ್ರೆ ಅಲ್ಲಿಂದ ಓಡಿಸ್ತಿ, ಬಾವಿಯಲ್ಲಿದ್ರೆ ಅಲ್ಲಿಂದಾನೂ ಓಡಿಸಿದಿ, ಹಾಗಾದ್ರೆ ನಾನು ಎಲ್ಲಿಗೆ ಹೋಗ್ಬೇಕು ನೀನೇ ಹೇಳು. ನಾನು ಇದನ್ನೆಲ್ಲ ಬರೇ ಚೇಷ್ಟೆಗೆ ಮಾಡಿದ್ದೇನೆ ಹೊರತು ತೊಂದರೆ ಕೊಡುವುದಕ್ಕಲ್ಲ ಎಂದಿತು ದೆವ್ವ. ಅದು ಪುಟ್ಟನಿಗೆ ನಿಜವೆನಿಸ್ತು. ನಿನ್ಗೊಂದು ಜಾಗ ತೋರಿಸ್ತೇನೆ, ನೀನಿನ್ನು ಮುಂದೆ ಮಕ್ಕಳ ಪುಸ್ತಕದೊಳಗೆ ಇರು, ಅವರಿಗೆ ಮನರಂಜನೆ ನೀಡ್ತಾ ಎಂದ ಪುಟ್ಟ. ಆಯ್ತಪ್ಪ ಆಯ್ತು, ಇನ್ ಮುಂದೆ ನಾನು ಯಾರಿಗೂ ಉಪದ್ರ ಕೊಡುವುದಿಲ್ಲ, ಮಕ್ಕಳ ಮನಸ್ಸನ್ನ ರಂಜಿಸ್ತೇನೆ, ಯಾರಿಗೂ ತೊಂದರೆ ಆಗದ ಹಾಗೆ ಎಂದಿತು. ಹೀಗೆ ಕೊನೆಗೂ ಬೇಲಿ ದೆವ್ವ ಮಕ್ಕಳ ಪುಸ್ತಕದೊಳಗೆ ಬಂದು ಸೇರ್ಕೊಂತು. ಮಕ್ಕಳು ದೊಡ್ಡವರು ಎಲ್ರೂ ಪುಟ್ಟನನ್ನ ಕೊಂಡಾಡಿದ್ರು. ದೆವ್ವಕ್ಕೂ ಒಂದು ನೆಲೆ ಸಿಕ್ಕ ಹಾಗಾಯ್ತು. ಅದು ಆಗಾಗ ಕತೆಗಳಲ್ಲಿ ಕಾಣಿಸ್ಕೊಳ್ಳುತ್ತಾ ಅವರ ಮನಸ್ಸನ್ನ ರಂಜಿಸ್ತಾ ಇರ್ತದೆ. ನನಗೆ ಈ ಕತೆ ಯಾಕೆ ಇಷ್ಟ ಆಯ್ತು ಅಂತ ಹೇಳ್ತೀನಿ. ದೆವ್ವ ಒಂದು ಕುತೂಹಲ ಹುಟ್ಟಿಸುತ್ತೆ ಮೊದ್ಲಿಗೆ. ಆಮೇಲೆ ಆ ದೆವ್ವ ಅನ್ನೋ ಒಂದು ಇಟ್ಕೊಂಡು ಅದ್ ಸುತ್ತಲೂ ವಾಸ್ತವವಾಗಿ ಏನ್ ನಡೆಯುತ್ತೆ ಅನ್ನೋದನ್ನು ಅವರು ಲೇಖಕರು ಅಲ್ಲಿ ಬರ್ದಿದ್ದಾರೆ. ಆಮೇಲೆ ಅದನ್ನ ದೆವ್ವವನ್ನು ಕೂಡ ಹಿಮ್ಮೆಟ್ಟಿಸುವಂತ ಪುಟ್ಟ ಆ, ಸಣ್ಣ ಮಕ್ಕಳಿಗೆ ಅದು ಬೇಗ ಹಿಡಿಯುತ್ತೆ, ಮತ್ತೆ ನನಗೂ ಕೂಡ ಹಿಡೀತು. ಅಂದ್ರೆ ಹೆದರೋದಲ್ಲ, ಅದನ್ನು ಕೂಡ ಓಡಿಸ್ತೀವಿ ಅನ್ನೋ ಒಂದು ಮನೋಭಾವನೆ ಇದೆಯಲ್ಲ, ಅದು ನನಗೆ ಇಲ್ಲಿ ತುಂಬಾ ಇಷ್ಟ ಆಯ್ತು. ಸೊ ಹಂಗಾಗಿ ನಾ ಈ ಕಥೆಯನ್ನ ಆಯ್ಕೆ ಮಾಡ್ಕೊಂಡೆ.
ಕತೆ ವಾಚನ ಮಾಡಿದ್ದು ಚೆನ್ನಾಗಿತ್ತು. ವಾಚನ ಮಾಡ್ಬೇಕಾದ್ರೆ ಎಲ್ಲರನ್ನೂ ನೋಡಿದ್ರು ಅವರು.
ಹ್ಮ್
ಎಲ್ಲವನ್ನು ಎಲ್ಲರನ್ನು ನೋಡಿದಾಗ ಅಲ್ಲಿ ನಮ್ಮ ಆಗುವಂತಹ ಬದಲಾವಣೆಗಳನ್ನು ಅವ್ರು ಗಮನಿಸಿದ್ರಂತ ಅನ್ಕೊಳ್ತೀನಿ.
ಹ್ಮ್
ಆಮೇಲೆ ಈಗ ನಾನು ಶಿಕ್ಷಕಿಯಾಗಿ ಅಂತ ತಗೊಂಡಾಗ ಕಥೆಯನ್ನು ಸುಮ್ಮನೆ ನಾನು ವಾಚನ ಮಾಡಿದಾಗ ಅಲ್ಲಿ ಬರುವಂತಹ ಪದಗಳನ್ನ ಲಗಾಯಿತಂದ್ರೇನು ಮಕ್ಕಳಿಗೆ ಅಲ್ಲಿ ವಿವರಣೆ ಮಾಡ್ಕೋತ ಹೇಳಿದ್ರೆ ಹೊಸ ಪದಗಳು ಮಕ್ಕಳಿಗೆ ಸಿಗ್ತಾವೆ.
ಅರ್ಥ.
ಕ- ಕಥೆಯನ್ನ ಅದ್ರೊಳಗೆ ಹುಡುಕ್ಬೇಕು ಅಂತ ನನಗೆ ಇಲ್ಲ ಅನ್ಸ್ತು. ಚೆನ್ನಾಗಿತ್ತು.
ವೆರಿ
ಕತೆ ವಾಚನ ಮಾಡಿದ್ದು ಶೈಲಿ ತುಂಬಾ ಚೆನ್ನಾಗಿತ್ತು. ಮತ್ತೆ ಮಕ್ಕಳಲ್ಲಿ ಕುತೂಹಲ ಹುಟ್ಟಿಸುವಂತ ಒಂದು ರೀತಿ ತುಂಬಾ ಇಷ್ಟ ಆಯ್ತು. ಯಾಕಂದ್ರೆ ಅಲ್ಲಿ ನೀವು ವಾಚನ ಮಾಡ್ಕೊಂತ ಬಂದು ಮಧ್ಯೆ ನಿಲ್ಸಿ ಅದು ಮತ್ತೆ ಮುಂದೆ ಕಂಟಿನ್ಯೂ ಮಾಡಿದ್ದು, ಅದು ಮಕ್ಕಳಲ್ಲಿ ನಾನು ನೋಡ್ಬೇಕು, ಬಂದು ನಮ್ ಕೈಯಿಂದ ಪುಸ್ತಕ ಇಸ್ಕೊಂಡು ಹಿಂಗ್ ನಾವು ಕತೆ ಹೇಳಕ್ ಹೋದಾಗ ಮಧ್ಯೆ ಒಂದ್ ನಾಲ್ಕ್ ಲೈನ್ ಬಿಟ್ಟು ಹೇಳಿದಾಗ ವಾಪಸ್ ನಾವು ಹೋಗುವಾಗ ಬಂದು ಮಕ್ಕಳು ಇಸ್ಕೊಂಡ್ ನೋಡಿದ್ದು ಉಂಟು. ಹಿಂಗ ಕುತೂಹಲ ಕೆರಳಿಸಿ ಅದು ಇಷ್ಟ ಆಯ್ತು.
ಕಾಂಬಿನೇಷನ್ ಚೆನ್ನಾಗಿದೆ, ಮಕ್ಕಳು ಮತ್ತು ದೆವ್ವ ಎರಡು ಇರೋದು ಕಾಂಬಿನೇಷನ್ ಮಕ್ಳಿಗೆ ಭಾಳ ಖುಷಿ ಆಗ್ತದೆ. ನಾವು ಶಾಲೆಗೆ ಹೋಗಿ ಹೇಳ್ಬೇಕಾದ್ರೆ ಮಕ್ಳು ಕೇಳೋದು ನಮ್ಮ ದೆವ್ವ ಕತೆ ಇದ್ರೆ ಹೇಳ್ರಿ, ಇಲ್ಲ ಯಾವ್ದಾದ್ರು ಒಂದು ಇದ್ರ ಕತೆ ಹೇಳ್ರಿ, ನಮ್ಗೆ ಪೌರಾಣಿಕ ಕತೆ ಹೇಳ್ರಿ ಇಂಥ ಕೇಳ್ತಾರೆ. ನಾವು ದೆವ್ವದ ಕತೆ ಇಂತ ಅಂತ ಹೇಳಿದ್ರೆ ಟೀಚರ್ ದೆವ್ವ ಕತೆ ದೆವ್ವದ ಕತೆ ಹೇಳಕತ್ತಾರೆ ಬರ್ಲಿ ಎಲ್ಲರೂ ಅಂತ ಕರ್ಕೊಂಡು ಅದು ಖುಷಿ ಅನ್ನಿಸ್ತದೆ ಮಕ್ಳಿಗೆ.
ಭಾಳ ಭಾಳ ಚೆನ್ನಾಗಿ. ಮತ್ತೆ
ಮತ್ತು ಈ ಕಥೆಯಲ್ಲಿ ದೊಡ್ಡವರೆಲ್ಲ ಬಿಟ್ಟು ಪುಟ್ಟನಿಗೆ ಹೇಳ್ತಾ ಇರ್ತಾರೆ, ಆ ದೆವ್ವ ಕಾಟ ಕೊಡ್ತಾ ಇದೆ ಅಂದಾಗ. ಅಂದರೆ ಅಷ್ಟು ಜನಕ್ಕೂ ಎದುರಿಸೋಕ್ಕಾಗ್ಲಿಲ್ಲ, ಆ ಚಿಕ್ಕ ಮಗು ಹೆಂಗೆ ಎದುರಿಸುತ್ತೆ?
ಹ್ಮ್
ಆ ಮಕ್ಕಳಲ್ಲೂ ಕೂಡ ಈ ಭಾವನೆ ಬಂದ್ಬಿಡುತ್ತೆ, ಯಾಕೆ ಅವರೆಲ್ಲ ದೊಡ್ಡವರಿದ್ರಲ್ಲ ಟೀಚರ್, ಈ ಮಗುನೇ ಯಾಕೆ ಬಂತು ಎದುರಿಸುತ್ತೆ?
ಹೌದು. ಹ್ಮ್
ಅವಾಗ ಆ ಮಕ್ಕಳು ಯಾವುದೇ ಈ ಥರ ಒಂದು ಪಕ್ಷ ಸ ದೆವ್ವ ಈ ಥರ ಪಿಕ್ಚರ್ ನೋಡಿ ಬಂದರೂ ಕೂಡ ಆ ಮಂತ್ರಗಳು ನೆನ್ಪಿಟ್ಕೊಂಡು ಹೇಳೋದಕ್ಕೆ ಮತ್ತು ನೆನ್ಪಿಟ್ಕೊಂಡು ಬರೋದಕ್ಕೆ ಆ ಥರ ಅವು ಕಲ್ತ್ಬಿಡ್ತವೆ.
<laughs> ಹೌದು
ದೆವ್ವ ಬಂದರೆ ಆಮೇಲೆ ಮನೆಗೂ ಸೌಂಡ್ ಆದಾಗ ಆ ಮಂತ್ರ ನೆನ್ಸ್ಕೊಂಡು ಹಾಕೋವು ಇದ್ದಾವೆ, ಆ ಥರ ಅನಿಸುತ್ತೆ.
ಹೌದು
ಮತ್ತು ಇಡೀ ಕಥೆಯಲ್ಲಿ ಮಕ್ಕಳನ್ನ ಒಂಥರ ಅಟ್ ಒಂಥರ ಅಂದರೆ ಬಿಗಿದು ಹಿಡಿದು ಬಿಡುತ್ತೆ. ಅಲ್ಲಿ ಎಲ್ಲೂ ಆ ಕಡೆ ಈ ಕಡೆ ಗಮನನೂ ಕೊಡೋದಿಲ್ಲ ಆ ಮಕ್ಳು, ಆ ಥರ ಕೂರಿಸುತ್ತದೆ ಕತೆ ಹೇಳ್ಬೇಕಾದ್ರೆ ಅಂತ ಅನಿಸುತ್ತೆ.
ಹೌದು.